ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door ಸಿನಿಮಾ ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ. ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
Very melodious and ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವಷ್ಟೇ. ನಮ್ಮಿಂದ ಭಾಷೆ ಅಲ್ಲ. ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು,
ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door ಸಿನಿಮಾ ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ. ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
very melodious. And ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು.
ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ. ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು,
ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door ಸಿನಿಮಾ ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ. ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
Very melodious. And ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ. ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು.
ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door ಸಿನಿಮಾ ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ.
ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
Very melodious and ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವಷ್ಟೇ. ನಮ್ಮಿಂದ ಭಾಷೆ ಅಲ್ಲ. ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು,
ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door ಸಿನಿಮಾ ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ. ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
Very melodious. And ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು,
ನೋಡಿ, sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಿದ್ದಾರೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು. praveen shetty ನಟನೆಯ Nidradevi Next Door cinema ಹಾಡು ರಿಲೀಸ್ ಮಾಡಿದ ನಟ Golden Star Ganesh. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ. ನಟ Golden Star Ganesh ಹೇಳಿಕೆ ಕೊಟ್ಟಿದ್ದಾರೆ. ಭಾಷೆಯಿಂದ ನಾವು ಹೊರತು ನಮ್ಮಿಂದ ಭಾಷೆ ಅಲ್ಲ. Sonu Nigam ಹಾಡು ಬದಲಾಯಿಸೋದಾಗಿ ಹೇಳಿದ್ದಾರೆ. Sonu Nigam ಅವರ ಹಾಡು ಬದಲಾಯಿಸೋದಾಗಿ ನಿರ್ಮಾಪಕರು ಹೇಳಿದ್ದಾರೆ. ಭಾಷೆಯಿಂದ ನಾವೇ ಹೊರತು ನಮ್ಮಿಂದ ಯಾವತ್ತೂ ಕೂಡ ಭಾಷೆ ಅಲ್ಲ. ಭಾಷೆ ಬಗ್ಗೆ ಗೌರವ ಕೊಡಿ ಅಂತೇಳಿ ಹೇಳಿದ್ದಾರೆ Ganesh, golden star Ganesh.
Very melodious. And ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ. ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ, ಅಲ್ಲ, ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು. ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು. ಅಂಡ್ ನಿಮ್ಮೆಲ್ರಿಗೂ ಆಲ್ the best sir. ನನಗೆ ಬಹಳ ಇಷ್ಟ ಆಯ್ತು ಸಾಂಗು.